ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
Vijayapura ಜಿಲ್ಲೆ ತಾಳಿಕೋಟೆ ತಾಲೂಕಿನ ಕಲಕೇರಿಯಿಂದ ಹುಣಶ್ಯಾಳ ಹೋಗುವ ರಸ್ತೆ ಕುಮಾರ್ ದೇಸಾಯಿ ತೋಟದ ಹರಗೆಟ್ಟ ರಸ್ತೆ. ನಮ್ಮ ಭಾಗದ ದೇವರ ಹಿಪ್ಪರಗಿ ಮತಕ್ಷೇತ್ರದ ಶಾಸಕರು ರಾಜುಗೌಡ ಪಾಟೀಲ್ ಹುಣಶ್ಯಾಳ್ ಗ್ರಾಮಸ್ಥರು ಎಷ್ಟೋ ಬಾರಿ ಶಾಸಕರಿಗೆ ರಸ್ತೆ ಬಗ್ಗೆ ತಿಳಿಸಿದರೆ ನಮ್ಮ ಶಾಸಕರ ಇಲ್ಲ, ನಮ್ಮ ಹತ್ರ ಹಣ ಇಲ್ಲ ಎಂಬ ನಮ್ಮ ಭಾಗದ ಶಾಸಕರು ನನಗೆ ಇದೇ ತರ ಮಾತುಗಳನ್ನ ಹೇಳಿದ್ದಾರೆ ಎಂದು ಗ್ರಾಮಸ್ಥರು ಈಗಾಗಲೇ ಹುಣಶ್ಯಾಳ ಗ್ರಾಮಸ್ಥರು ಕೂಡಿಕೊಂಡು ಪ್ರತಿಯೊಬ್ಬರು ತಲೆಗೆ ಐದೈದು ನೂರು ರೂಪಾಯಿಗಳನ್ನ ಹಾಕಿ ಈ ರಸ್ತೆಯನ್ನು ಸ್ವಂತ ನಮ್ಮ ಗ್ರಾಮಸ್ಥರು ಕೂಡಿಕೊಂಡು ಸ್ವಂತ ತಮ್ಮ ದುಡ್ಡಿನಿಂದ ರಸ್ತೆಯನ್ನ ದುರಸ್ತಿ ಮಾಡಿಕೊಟ್ಟಾರ. ಈ ಸಂದರ್ಭದಲ್ಲಿ ಹುಣಶ್ಯಾಳ ಗ್ರಾಮಸ್ಥರು ತಮ್ಮ ಅನಿಸಿಕೆಗಳನ್ನ ಈ ಸಂದರ್ಭದಲ್ಲಿ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ತಿಳಿಸಿದರು. ಶಾಂತಗೌಡ ಕೋಟಿಖಾನಿ, ಮೈನುದ್ದೀನ್ ಹವಾಲ್ದಾರ್, ನಿಂಗಣ್ಣ ಪಾಕಿ, ಎಸ್ ಬಿ ಬಂಗಾರಗೊಂಡ, ಇಬ್ರಾಹಿಂ ಹವಾಲ್ದಾರ್, ಅಹಮದ್ ಸಾಹಸ್ ಮೋಯಿನ್, ಶಫೀಕ್ ಸಿಫಾಯಿ, ಮೈನುದ್ದೀನ್ ಭಗವಾನ್, ಅಪ್ಪಸಾಬ್ ದೇವರಗುಡಿ ಎಲ್ಲಾ ಗ್ರಾಮಸ್ಥರು ಸೇರಿಕೊಂಡು ಸ್ವಂತ ತಮ್ಮ ದುಡ್ಡಿನಿಂದ ಈ ರಸ್ತೆಯನ್ನ ದುರಸ್ತಿ ನಡೆದಿದೆ. ಯಾವ ಸರ್ಕಾರ ಮಾಡದಂತ ಕೆಲಸಗಳನ್ನ ಹುಣಶ್ಯಾಳ ಗ್ರಾಮಸ್ಥರು ಮನೆ ಮನೆಗೆ ಐದು ನೂರರಂತೆ ಪಟ್ಟಿ ಹಾಕಿ ರಸ್ತೆಗಳನ್ನ ದುರಸ್ತಿ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲಾ ಕಂಡು ಸರ್ಕಾರಕ್ಕೆ ನಾಚಿಕೆ ಬರಬೇಕು. ಎಲೆಕ್ಷನ್ ಬಂದಾಗ ನಿಮ್ಮ ಯಾವ ಕೆಲಸಗಳನ್ನು ತೋರಿಸಿ ನಾವು ತಪ್ಪದೆ ಮಾಡುತ್ತೇವೆ ಎಂದು ಹೇಳಿ ಬಣ್ಣದ ಮಾತುಗಳನ್ನ ಹೇಳಿ ಹೋಗುತ್ತಾರೋ, ಹೀಗಿದ್ದಾಗ ಯಾರಿಗೆ ಓಟ್ ಹಾಕಬೇಕು, ಯಾರಿಗೆ ಹಾಕಬಾರದು ಎಂಬುದು ತಿಳಿಯದಂತೆ ಆಗಿದೆ ಎಂದು ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನ ಹೇಳಿಕೊಂಡರು. ವರದಿ ಮೈಬೂಬ್ ಬಾಷಾ, ಮನಗುಳಿ.
ಈ ಭಾಗದಲ್ಲಿ ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಾದ ರಾಜೇಗೌಡ ಪಾಟೀಲ್ ಕುದುರೆ ಸಾಲೊಡಗಿಯವರು ತಮ್ಮ ಭಾಗದಲ್ಲಿ ಬಂದು ಎರಡೂವರೆ ವರ್ಷಗಳ ಕಾಲ ಗತಿಸಿ ಹೋದರು. ಕಲಕೇರಿಯಿಂದ ಹುಣಚಾಳ ಗ್ರಾಮಕ್ಕೆ ಹೋಗುವ ರಸ್ತೆ ಅಪಘಾತ ಬಹಳ ಇದೆ. ಆ ರಸ್ತೆಯನ್ನು ಹುಣಚಾಳ ಗ್ರಾಮಸ್ಥರು ಸೇರಿ ಸ್ವಂತ ತಮ್ಮ ಕೈಯಿಂದ ಗ್ರಾಮಸ್ಥರು ದುಡ್ಡನ್ನು ಹಾಕಿ ಈ ರಸ್ತೆಯನ್ನು ದುರಸ್ತಿ ಮಾಡ್ತಾ ಇದ್ದಾರೆ. ಯಾಕೆ ಈ ಥರ ಆಯಿತು, ಸರ್ಕಾರ ಏನು ಮಾಡ್ತಿದೆ, ಇದರ ಬಗ್ಗೆ ಗ್ರಾಮಸ್ಥರು ಕೇಳ್ತಾ ಇದ್ದಾರೆ. ನೋಡೋಣ ಬನ್ನಿ, ಈ ರಸ್ತೆ ಪರಿಸ್ಥಿತಿ ಹೇಗಿದೆ.
ಈ ರಸ್ತೆ ತೆಗ್ಗು ಕುಣಚಿ ಇರುವುದರಿಂದ ಸಾರ್ವಜನಿಕರಿಗೆ ತಿರುಗಾಡುವಂಥ ಆಗ್ತಾ ಇಲ್ಲ ಅಂತ ತಿಳಿದು ಹುಣಶ್ಯಾಳ ಗ್ರಾಮಸ್ಥರು ಸ್ವಂತ ಎಲ್ಲರೂ ಗ್ರಾಮಸ್ಥರು ಸೇರಿ ಹಣವನ್ನು ಕೂಡಿಸಿ ಈ ರಸ್ತೆಯನ್ನು ದುರಸ್ತ ಮಾಡ್ಕೊಳಕತ್ತಾರ. ನೋಡೋಣ ಬನ್ನಿ, ಇದ್ರ ಬಗ್ಗೆ ಗ್ರಾಮಸ್ಥರು ಏನು ಹೇಳ್ತಾರೆ ಕೇಳೋಣ.
ಒಂದು ಐದಾರು ಮಂದಿ ಬರ್ರಿ ಅಂತ ಹೇಳ್ತೀನಿ ನಾನು. ಎಲ್ಲ ಸಂತಾಪುರ ದೋ ಮಿನಿಟ್ ಜರ ವಿಡಿಯೋ ಕರ್ತೆ, ವಿಡಿಯೋ ಕರ್ತೆ.
ಸರ, ಈ ರಸ್ತೆ ನೀವು ದುರಸ್ತ್ ಮಾಡ್ಲಕತ್ತೀರಲ್ಲ, ಇದೇನು ಎಮ್ ಎಲ್ ಎ ಫಂಡದಂದು ಏನು ಪಂಚಾಯತಿ ಫಂಡದಂದು?
ಏ ಇಲ್ರಿ, ಇದು ನಾವು ಊರಿಂದ ಊರವ್ರನೂರು ಪಟ್ಟಿ ಹಾಕಿ ಮಾಡ್ಲಕತ್ತೀವ್ರಿ, ಹುಣಸಾದವ್ರು ಪಟ್ಟಿ ಹಾಕಿ ಮಾಡ್ಲಕತ್ತೀವಿ ಸರ್. ನಾವು ಹಾಂ
ಎಲ್ಲರೂ ಗ್ರಾಮಸ್ಥರು, ಹುಣಶ್ಯಾಳ ಗ್ರಾಮಸ್ಥರು ಎಲ್ಲರೂ ಸೇರಿ ಪಟ್ಟಿ ಹಾಕಿ ಈ ರೋಡನ್ನು ನೀವು ದುರಸ್ತ್ ಮಾಡ್ಕೊಳತ್ತೀರಿ.
ಪಟ್ಟಿ ಪಟ್ಟಿ ಹಾಕಿ ಮಾಡ್ಲಕತ್ತೀವಿ. ಹಾಂ, ದುರಸ್ತ್ ಮಾಡ್ಕೊಳಕ ಶಾಸಕರಿಗೆ ಈ ರೋಡ್ ಹಿಂದಿನ ರೋಡ್ ಮಾಡ್ಲಾಕತ್ತಿದ್ರು.
ಮತ್ತು ಶಾಸಕರು ಏನಂದ್ರು ಇದ್ರ ಬಗ್ಗೆ? ಹಾ,
ಆ ಹೊತ್ನ್ಯಾಗ ಸ್ವತಃ ನಾನೇ ಫೋನ್ ಮಾಡಿದ್ದೆ, ಗೌಡ್ರ ಒಂದು ಸ್ವಲ್ಪ ಅಲ್ಲ ಇನ್ನೊಂದು ನಾಲ್ಕುನೂರು ಮೀಟ್ರ್ ಓದದ್ರಿ, ಅದನ್ನ ಸ್ವಲ್ಪ ಮಾಡಿಸ್ಕೊಡ್ರಿ. ನಾನು ಗೌಡ್ರಿ ಅವ್ರು ಎಮ್ ಎಲ್ ಶಾಸಕರು ಏನಂದ್ರು, ಇಲ್ಲಿ ನಮ್ಮಲ್ಲಿ ನಮ್ಮ ಸರ್ಕಾರನೇ ಇಲ್ಲ, ನಮ್ಮಲ್ಲಿ ಹತ್ರ ದುಡ್ಡನೇ ಇಲ್ಲ ಅಂತ ಫೋನ್ ಕಟ್ ಮಾಡಿಬಿಟ್ರು ಅವ್ರು ಅಷ್ಟೇ.
ಮತ್ತೆ ಈಗಾಗಲೇ ಆ ತಮ್ಮ ಭಾಗದಾಗ ಎಲ್ಲ ರೋಡ್ಗಳನ್ನು ಹಾಲಾಗತ್ತಾವಲ್ರಿ ಗೌಡ್ರ, ನಿಮ್ಮ ಕಡೆ ಯಾಕೆ ಮಾಡವಲ್ರು?
ಇಲ್ಲಿ ಯಾರು ಓಟೇ ಹಾಕಿಲ್ಲಲ್ಲ ಅವ್ರಿಗೆ.
ಓಟ್ ಹಾಕಿಲ್ಲೇನ್ರಿ ನೀವು?
ಹಾ, ಓಟ್ ಹಾಕ್ಲಾರ ಬಟ್ಟಿಗೆ ನಮ್ಮಲ್ಲಿ ಕೆಲಸ ಮಾಡಲಾಗ್ಯಾರ ಅವರು. ಆ ಕಡೆ ಓಟ್ ಹಾಕ್ಯಾರ, ಅಲ್ಲಿ ಕೆಲಸ ಮಾಡ್ಲಕತ್ತಾರ.
ಮತ್ತೆ ಈಗ
ಇಲ್ಲಿ ಓಟ್ ಹಾಕ್ಲಾರ್ದೆ ಅವ್ರು ಇಲ್ಲಿ ಓಟ್ ಹಾಕಿ ಜನ ಹಾಕಿದ್ರೆ ಮತ್ತೆ ಆರಿಸಿ ಬಂದಾರ ಅವರು. ಅವ್ರಿಗೆ ಈ ಭಾಗನೇ ಒಟ್ಟು ಅಲಕ್ಷ್ಯ ಮಾಡ್ಲಕತ್ತಾರ.
ನಾವು ಈಗಾಗಲೇ ಶಾಸಕರಿಗೆ ಇದ್ರ ಬಗ್ಗೆ ನಾವು ಕೇಳಿದ್ದೆವು.
ಹ್ಮ್
ಆ, ಕಲಿಕೇರಿ ಟು ಬನ್ನೆಟ್ಟಿ ಮತ್ತು ಹುಣಸಾಳ ಕ್ರಾಸ್ನಿಂದ ಕ್ಯಾನಲ್ ತನ ರೋಡ್ಗಳು ಟೆಂಡರ್ ಆಗ್ಯಾವ. ಇನ್ನು ಇವತ್ತು ಒಂದು ವಾರದಾಗ ಆಗಲಿ ತಿಂಗಳದಾಗ ಆಗಲಿ ಚಾಲು ಮಾಡಿಸ್ತೀವಿ ಅಂತ ನಮಗೆ ಹೇಳಿದ್ರು. ಮತ್ತು ಇಲ್ಲಿವರೆಗೂ ಯಾವುದೂ ಬಂದಿಲ್ಲ, ರೋಡ್ ಟೆಂಡರ್ನು ಆಗಿಲ್ಲ.
ನೋಡ್ರಿ, ಶಾಸಕರು ಒಟ್ಟ ಹಾರ್ಕಿ ಉತ್ತರ ಕೊಡ್ಲಾಕತ್ತಾರ.
ಹಾಂ ಹಾಂ
ಆ ಒಟ್ಟ ಹಾರ್ಕಿ ಮಾಡ್ತೀನಿ ಇನ್ನ ಆಗಿಲ್ಲ ಅನ್ನುವಂತ ಇದೇ ಹಾರ್ಕಿ ಉತ್ತರ ಕೊಡ್ಲಾಕತ್ತಾರ. ಜರ ಬರ್ರಿ, ಜರ ಹಾರ್ಕಿ ಉತ್ತರ ಕೊಡ್ಲಾಕತ್ತಾರ.
ಹಾಂ ಹಾಂ
ಅದ್ರ ಸಂಬಂಧ ಅವ್ರಿಗೆ ಹೇಳಿ ಹೇಳಿ ನಮಗ್ ಸಾಕಾಗಿ ಹೋಗ್ಯದ. ನೋಡ್ರಿ ಗೌಡ್ರ, ಎಲ್ಲಾ ಹೆಣ್ಮಕ್ಳು ಈ ಸತ್ ರಸ್ತಾದೊಳಗೆ ತಿರ್ಗಾಡ್ಲಕ್ ಬಂದ ನಮಗ ಊರಾನೂರ್ ಯಾ ಶಾಸಕನ ಏನಂತ ಕಿಸಿಂದ ಎಲ್ಲಾನು ಬೈತಿರ್ತಾರ. ಅದಕ್ಕೆ ದಯಮಾಡಿ ರಿಪೇರಿ ರಸ್ತೆ ರಿಪೇರಿ ಮಾಡಿಕೊಡುವಂತಂದ್ರೆ ಸ್ವಲ್ಪ ಆಯ್ತ್ರಿ ಮಾಡಿಸ್ತೀವಿ ಅಂತೇಳಿ ಇಳಿಕೆ ಉತ್ತರ ಕೊಡ್ಲಕತ್ತಾರ. ಅವರೊಬ್ಬ ಶಾಸಕ, ಅವ್ರ ಶಾಸಕ ಆಗ್ಲಕ್ಕ ಯೋಗ್ಯ ಅಲ್ಲ, ಒಬ್ರು ಅಯೋಗ್ಯ ಶಾಸಕರ ಅಂತ ಹೇಳ್ತೀನಿ ನಾನು ಇವತ್ತು. ಶಾಸಕರ ಆಗ್ಲಕ್ಕ ಯೋಗ್ಯನೇ ಅಲ್ಲ ಅವರು, ಅಯೋಗ್ಯ ಶಾಸಕ ಒಬ್ಬ.
ಇಲ್ಲ, ಈಗ ಬಂದು ಅವರು ಎರಡೂವರೆ ವರ್ಷ ಕಾಲು ಕಳೀತವ್ರು.
ಏನೇನು ಏನು ಕೆಲಸನೇ ಮಾಡಿಲ್ಲ ಈ ನಮ್ಮ ಕಲಿಕೇರಿ ಭಾಗದೊಳಗ.
ಹ್ಞೂ,
ಕಲಿಕೇರಿ ಭಾಗದೊಳಗೆ ಏನು ಕೆಲಸನೇ ಮಾಡಿಲ್ಲ, ಯಾವುದೇ ರೋಡ್ ರಿಪೇರಿ ಆಗಿಲ್ಲ. ಇದು ಹುಣಸಾದ ಒಂದೇ ಅಂತ ತಿಳ್ಕೊರಿ, ನಾವು ಕಲಿಕೇರಿ ಸರ ನಂಬರ್ ಬರ್ತಾವ ನಾವು ಹುಣಸಾದವರು. ತಾಳಿಕೋಟಿಗೆ ಹೋಗ್ಬೇಕಾದ್ರ ಮತ್ತು ಕೆಸರಟ್ಟಿ ರಸ್ತಾ ಕೆಟ್ಟ ಹದಗೆಟ್ಟ ಹೈದರಾಬಾದ್ ಆಗಿ ಹೋಗ್ಯದ. ಹೆಣ್ಮಕ್ಳು ಈ ಊರಾನೂರಿ ಬಿಂಜಿಲಬಾಯನೂರಿಗೆ ಅವ್ರು ಸಿಕ್ಕಂಗ ಬೈತಿರ್ತಾರ. ಇದು ಈ ಊರಾಗ ಆಧಾರ ಏನ್ ಇಲ್ಲ. ಹುಣಸಾಳಕ್ ಹೋಗುವಂತ ಆಲ್ಗೂರ್ ಹುಣಸಾಳ ಕ್ರಾಸ್ ಅಂತ ಹಿಡ್ಕೊಂಡು ಆಲ್ಗು ಕೆನಲ್ ತನ ರಸ್ತೆ ನೋಡಿದ್ರ ಬಸ್ ಕಂಡಕ್ಟರ್ ಡ್ರೈವರ್ಗಳು ನಾವು ನಾಳಿಂದ ಬರೋದಿಲ್ಲ ಡ್ಯೂಟಿ ಬಿಟ್ಟು ಕುಂದ್ರಲಾಕತ್ತಾರ ಮನ್ಯಾಗ. ಸಾರ್ವಜನಿಕರು ಭಯಂಕರ ತೊಂದರೆ ಆಗ್ಲಕತ್ತದ. ಆದಷ್ಟು ಅದೊಂದು ನಾವು ಇವತ್ತು ಶಾಸಕರಿಗೆ ನಾವು ಎಚ್ಚರಿಕೆ ಕೊಡ್ತೀವಿ. ಇನ್ನು ಕೆಲವೇ ದಿನಗಳಲ್ಲಿ ಹುಣಸಾಳ ಕ್ರಾಸ್ ಹಿಡ್ಕೊಂಡು ಕ್ಯಾನಲ್ ವರೆಗೆ ರಸ್ತೆ ಮಾಡದೇ ಇದ್ರ ಉಗ್ರ ಹೋರಾಟ ಮಾಡ್ಬೇಕಾಗ್ತದ. ಮತ್ತು ಮುಂದಿನ ಚುನಾವಣೆಗೆ ಅವ್ರಿಗೆ ಬರ್ಬೇಕಾದ್ರೆ ನಮ್ಮ ಊರನವ್ರ ಪರ್ಮಿಷನ್ ತೊಗೊಂಡ್ಬೇಕಾದ್ರೆ ಪ್ರಚಾರ ಬರ್ಬೇಕಾಗ್ತದೆ. ಒಂದು ಎಚ್ಚರಿಕೆ ಕೊಡ್ತಾ ಇದ್ವಿ ನಮ್ಮ ಹುಣಸಾಳ ಗ್ರಾಮಸ್ಥರು ಎಲ್ಲರೂ. ಇವ ನಮ್ಮ ಹೆಸರು ಶಾಂತಗೌಡ ಕೋಟಿಕಾನೆ ಅಂತ ಹೇಳಿ ಸರ್.
ನಿಮ್ಮ ಹೆಸರು ಹೇಳ್ರಿ.